Hi guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಯಾವ ರೀತಿ ವರ್ಕ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ, ಯಾವೆಲ್ಲ ಡಿಸೈನ್ಸ್ ಮಾಡಿದ್ದಾರೆ ಅಂತ ನೋಡುವ ಬನ್ನಿ. ಇದೆಲ್ಲ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಮಾಡಿರೋ ವರ್ಕ್. ಇದರಲ್ಲಿ ನಿಮಗೆ ಬೇಸಿಕ್ ಟು ಅಡ್ವಾನ್ಸ್ ಕೋರ್ಸ್ ಇದ್ದು ವಿಡಿಯೋ ಇದೆ, ಮತ್ತು ನಿಮಗೆ ಮಾಸ್ಟರ್ ಕೋರ್ಸ್ ಇದ್ದು ಕೂಡ ಸ್ಟೂಡೆಂಟ್ ಮಾಡಿರುವಂತಹ ವಿಡಿಯೋ ಇದೆ. ನೀವು ನೋಡ್ಬೋದು. ಅಂದರೆ semi bridal work, bridal work, heavy work, mirror work, ಎಲ್ಲ ರೀತಿ ಎಲ್ಲ ಟೈಪಿದು ವರ್ಕ್ ಮಾಡ್ತಾರೆ. ಜಸ್ಟ್ ನಾವು ವೀಡಿಯೋ ಕಳಿಸ್ತೇವೆ ಸ್ಟೂಡೆಂಟ್ಸಿಗೆ, ಅದನ್ನು ನೋಡಿ ಅವರು ಹಾರ್ಡ್ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿ ನನಗೆ ರಿಟರ್ನ್ ಸೆಂಡ್ ಮಾಡ್ತಾರೆ. ಸೊ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ ಅಂದರೆ. ಅಂದರೆ ಇವರು ಈಗ ನಾನು ವೀಡಿಯೋ ತೋರಿಸ್ತಿದ್ನಲ್ಲ, ಅವರಂತೂ ತುಂಬ ಫಿನಿಶಿಂಗ್ ನೀಟಾಗಿ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ ಅವರ ವರ್ಕ್. ಅಂದರೆ ಅವರು ಅವರದ್ದೊಂದು ಏನಂದರೆ, ಈಗ ನಾನು ಒಂದು ಡಿಸೈನ್ ಕೊಡ್ತೇನೆ, ಕೆಲವರು ಏನು ಮಾಡ್ತಾರೆ ಅಂದರೆ ಅಷ್ಟೇ ಮಾಡ್ತಾರೆ. ಬಟ್ ಈ ಸ್ಟೂಡೆಂಟ್ ಹಾಗಲ್ಲ. ಇವರ ಹೆಸರು ಧರ್ಮಶ್ರೀ ಅಂತ. ಸೊ ಈ ಈ ಸ್ಟೂಡೆಂಟ್ ಹಾಗೆ ಅಲ್ಲ, ನಾನೀಗ ಒಂದು ಡಿಸೈನ್ ಕೊಟ್ಟರೆ ಅವರು ಎರಡು ಡಿಸೈನ್ ಮಾಡ್ತಾರೆ. ಅಂದರೆ ಪ್ರಾಕ್ಟೀಸ್ ಜಾಸ್ತಿ ಮಾಡ್ತಾರೆ. ಸೊ ಅವರು ಜಾಸ್ತಿ ಪ್ರಾಕ್ಟೀಸ್ ಮಾಡಿದ ಕಾರಣ ಏನಾಗುತ್ತೆ ಅಂದರೆ ಅವರ ವರ್ಕ್ ಎಲ್ಲ ನೀಟಾಗಿರುತ್ತೆ. ನೀವು ನೋಡ್ಬೋದು, ನಾನು ಒಂದು ಡಿಸೈನ್ ಹೇಳಿಕೊಟ್ರೆ ಅವರು ಅದನ್ನು ಇನ್ನೊಂದು ಎರಡು ಸಲ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವರ ವರ್ಕ್ ಕೂಡ ಹಾಗೆ ತುಂಬ ಫಿನಿಶಿಂಗ್ ನೀಟ್ ಇದೆ. ಸೊ ಎಲ್ಲ ಸ್ಟೂಡೆಂಟ್ ಮಾಡ್ತಾರೆ, ಬಟ್ ಎಲ್ಲ ಸ್ಟೂಡೆಂಟಲ್ಲೂ ಕೆಲವು ಸ್ಟೂಡೆಂಟು ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಬೇಸಿಕ್ಕು ಗೊತ್ತಿಲ್ಲದವರು ಕಲೀಲಿಕ್ಕೆ ಇಂಟ್ರೆಸ್ಟ್ ಇರುತ್ತೆ, ತುಂಬ ಹೊತ್ತು ಪ್ರಾಕ್ಟೀಸ್ ಮಾಡ್ತಾರೆ, ತುಂಬ ನೀಟ್ ವರ್ಕ್ ಮಾಡ್ತಾರೆ. ನಂಗೆ ಈ ಟೈಪೆಲ್ಲ ನೋಡಿದರೆ ತುಂಬ ಖುಷಿ ಆಗುತ್ತೆ. ನಾನಂದರೆ ಆನ್ಲೈನ್ ಕ್ಲಾಸ್ ಲಾಸ್ಟ್ ವರ್ಷ ಸ್ಟಾರ್ಟ್ ಮಾಡಿದ್ದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇಯಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು. ಈ ಎರಡು ಸಾವಿರದ ಇಪ್ಪತ್ತೈದು ಮೇಗೆ ಒಂದು ವರ್ಷ ಆಗಿ ಒಂದು ತಿಂಗಳಾಗಿದೆ. ನನಗೆ ಸ್ಟಾರ್ಟ್ ಮಾಡುವಾಗ ತುಂಬ ಟೆನ್ಷನ್ ಇತ್ತು, ಅಂದರೆ ವರ್ಕ್ ಆಗುತ್ತಾ, ಅಂದರೆ ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದಾ ಸ್ಟೂಡೆಂಟ್ಸ್, ನಾನು ಹೇಳಿಕೊಡೋದು ಅವರಿಗೆ ಅರ್ಥ ಆಗುತ್ತಾ ಅಂತ. ಬಟ್ ಕಳೆದ ಒಂದು ವರ್ಷದಿಂದ ಆರುನೂರಕ್ಕೂ ಹೆಚ್ಚು ಸ್ಟೂಡೆಂಟಿಗೆ ನಾವು ವರ್ಕ್ ಹೇಳಿಕೊಟ್ಟಿದ್ದೇವೆ. ಅದರಲ್ಲಿ ತುಂಬ ಜನ ಸ್ಟೂಡೆಂಟ್ ವರ್ಕ್ ಮಾಡಿದ್ದಾರೆ, ಕ್ಲಾಸಸ್ ಕೊಡ್ತಿದ್ದಾರೆ, ಕಸ್ಟಮರ್ ಬ್ಲೌಸ್ ಮಾಡ್ತಿದ್ದಾರೆ. ನನ್ನ ಕಸ್ಟಮರ್ ಇದೆ ಕೆಲವು ಬ್ಲೌಸಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಸೊ ಇವರು ನೋಡ್ಬೋದು, ಇವರದ್ದು ಕ್ಲಾಸ್ ಕಂಪ್ಲೀಟ್ ಆಗಿದೆ. ಇವರು ಅವರದ್ದೇ ಒಂದು ಬ್ಲೌಸ್ ಡಿಸೈನ್ ಅಥವಾ ಕಸ್ಟಮರ್ದೇನೋ ಮಾಡಿದಾರಂತೆ. ಸೊ ಈ ವಿಡಿಯೋ ನನಗೆ ಸೆಂಡ್ ಮಾಡಿದ್ರು, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೇನೆ. ಅಂದರೆ ಯಾಕೆ ಶೇರ್ ಮಾಡ್ತಿದ್ದೇನೆ ಅಂದರೆ, ನಾನು ಸ್ಟೂಡೆಂಟ್ ವರ್ಕ್ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಅಂದರೆ ಕೆಲವು ಕಡೆ ಸೇರಿರ್ತಾರೆ ಅವರು, ಐದಾರು ಸಾವಿರ ಕೊಟ್ಟಿರ್ತಾರೆ, ಅವರಿಗೆ ಏನೋ ವೀಡಿಯೋಸ್ ಕಳಿಸಿದ್ರು ಅದು ಕೆಲವೊಂದು ಸಲ ಡೌನ್ಲೋಡ್ ಆಗಲ್ಲ, ಕೆಲವೊಂದು ಸಲ ಅವರ ಅಂದರೆ ಅವರು ರಿಪ್ಲೈ ಕೊಡಲ್ಲ, ಏನು ಪ್ರಾಬ್ಲಮ್ ಇತ್ತು ಅಂದರೆ ಸ್ಟೂಡೆಂಟಿಗೆ, ಮತ್ತು ಕಲೀಲಿಕ್ಕಾಗಲ್ಲ, ಅರ್ಥ ಆಗಲ್ಲ ಸ್ಟೂಡೆಂಟಿಗೆ ಅಂತೆಲ್ಲ ಕಂಪ್ಲೇಂಟ್ಸ್ ನನ್ನ ಹತ್ರ ತುಂಬ ಜನ ಹೇಳ್ತಾರೆ. ಬೇರೆ ಕಡೆ ಐದಾರು ಸಾವಿರ ಕೊಟ್ಟು ಕಲ್ತಿದ್ವಿ, ಬಟ್ ಏನೂ ಬಂದಿಲ್ಲ ಮ್ಯಾಮ್. ಅದಕ್ಕೆ ನಾನು ರೀಸನೇಬಲ್ ಪ್ರೈಸ್, ನೀವು ಎಲ್ಲಿ ಬೇಕಾದರೂ ನೋಡ್ಬೋದು, ಒನ್ ಮಂತ್ ಕೋರ್ಸಿಗೆ ತೌಸಂಡ್ ರುಪೀಸ್ ತೆಗಿತಾರೆ ಬೇರೆ ಕಡೆ, ಬಟ್ ನಾನು ಹೇಳಿಕೊಡುವಷ್ಟು ವರ್ಕ್ ಅವರು ಹೇಳಿಕೊಡಲ್ಲ, ಅದಂತೂ ಕನ್ಫರ್ಮ್. ನಾನಂದರೆ basic to advance level one month course ಇರುತ್ತೆ, ಅದರಲ್ಲಿ ನಿಮಗೆ ಚೈನ್ ಸ್ಟಿಚಿಂದ ಹಿಡಿದು ಮಗ್ಗಮ್ work, bead work, zardozi work, three D work, netted work one month ಕೋರ್ಸಲ್ಲಿ ನಿಮಗೆ ಕಂಪ್ಲೀಟಾಗಿ ಕವರ್ ಆಗುತ್ತೆ. ನೀವು ಯಾವುದೆಲ್ಲ ಯಾವ ರೀತಿ ಸ್ಟಿಚಸ್ ಮಾಡಬೇಕು ಕಂಪ್ಲೀಟ್ ಕ್ಲಿಯರಾಗಿ ನಾವು ವೀಡಿಯೋದಲ್ಲೇ ಎಕ್ಸ್ಪ್ಲೈನ್ ಮಾಡಿರ್ತೇವೆ. ಸೊ ತುಂಬ ಜನ ಸ್ಟೂಡೆಂಟ್ಸ್, ನಾನಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ನಿಮಗೆ ರೀಲ್ಸ್ ಆಗಲಿ ವೀಡಿಯೋಸ್ ಆಗಲಿ, ಜಾಸ್ತಿ ಅಂದರೆ ರೀಲ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ, ಶಾರ್ಟ್ಸಲ್ಲಿ ತುಂಬ ಜನ ವರ್ಕ್ ಮಾಡ್ತಿದ್ದಾರೆ. ಈಗಂತೂ ನಾವು ಆಫ್ಲೈನ್ ಕೂಡ ಆಫ್ಲೈನ್ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಇನ್ನು ಕಂಟಿನ್ಯೂಸ್ ಆಫ್ಲೈನ್ ಕ್ಲಾಸ್ ಇರುತ್ತೆ. ಸೊ ನಮ್ಮ ಮನೆಯಲ್ಲೇ ನಾನು ಆಫ್ಲೈನ್ ಕ್ಲಾಸ್ ಕೊಡ್ತಿದ್ದೇನೆ. ಸೊ ಅಂದರೆ ಅವರಿಗೆ ನಾನು ಎದುರಿಗೆ ಕೂತ್ಕೊಂಡು ಕಲಿಸ್ತೇನೆ. ಅಂದರೆ ಅದರಲ್ಲಿ ನಿಮಗೆ ಫೀಸ್ ಸ್ವಲ್ಪ ಚೇಂಜಸ್ ಜಾಸ್ತಿ ಇರುತ್ತೆ, ಯಾಕಂದರೆ ನಾನು ಅವರ ಜೊತೆನೇ ಕೂತ್ಕೊಂಡು ಕಲಿಸ್ತೇನಲ್ಲ. ಸೊ ಹಾಗಾಗಿ ನೋಡ್ಬೋದು, ವರ್ಕ್ ಅಂತೂ ತುಂಬ ಫಿನಿಶಿಂಗ್ ನೀಟಾಗಿ ಮಾಡ್ತಾರೆ. ನಾನು ಹೇಳಿಕೊಡೋದು ದೊಡ್ಡದಲ್ಲ, ಅವರು ಎದುರಲ್ಲಿ ವೀಡಿಯೋ ನೋಡಿ ಕಲಿತಾರಲ್ಲ ಇಂಟ್ರೆಸ್ಟ್ ಇಟ್ಟು ಇಟ್ಟು ಅದು ದೊಡ್ಡದು. ತುಂಬ ಜನ ಕ್ಲಾಸೆಲ್ಲ ಮುಗಿದ ಮೇಲೆ ಹೇಳ್ತಾರೆ, ಮ್ಯಾಮ್ ನಿಮ್ಮಿಂದ ನಾವಿಷ್ಟು ಕಲ್ತ್ವಿ. ಬಟ್ ಅಲ್ಲ, ನಾನು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ರೀಸನ್ ಅವರು ಕಲಿಯೋಕ್ಕೆ. ಏಯ್ಟಿ ಪರ್ಸೆಂಟ್ ಅವರ ಎಫರ್ಟ್, ಅವರ ಹಾರ್ಡ್ ವರ್ಕ್. ಅವರ ಹಾರ್ಡ್ ವರ್ಕ್ ಯಾವಾಗ ಅವರಿಗೆ ಗೊತ್ತಾಗುತ್ತೆ ಅಂದರೆ ಒನ್ ಮಂತ್ ಕೋರ್ಸ್ ಮುಗಿದ ಮೇಲೆ ಆ ಫುಲ್ ಪ್ರಾಕ್ಟೀಸ್ ಕ್ಲೋತ್ ನೋಡ್ತಾರಲ್ಲ, ಅವ್ರು ಯಾವ ಬಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ದಾರೆ ಆ ಬಟ್ಟೆ ನೋಡ್ತಾರಲ್ಲ, ಆಗಂತೂ ತುಂಬ ಖುಷಿ ಆಗುತ್ತೆ. ಆಗ ಏನೋ ಸಾಧನೆ ಮಾಡಿಬಿಟ್ಟೆ ಅಂತ ಅದೊಂದು ಥಿಂಕಿಂಗ್ ಅವರ ಮೈಂಡಿಗೆ ಬರುತ್ತೆ. ಯಾಕಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ. ಕೆಲವರಂತೂ ನನಗೆ ನೈಟ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಫೋಟೋಸ್ ಕಳಿಸ್ತಾರೆ. ಒಮ್ಮೊಮ್ಮೆ ನೋಡಿ ನಾನು ಆಗಲೇ ರಿಪ್ಲೈ ಮಾಡ್ತೇನೆ, ಇಲ್ಲದಿದ್ದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ರಿಪ್ಲೈ ಮಾಡ್ತೇನೆ. ಬಟ್ ಖುಷಿಯಾಗೋದೇನು ಅಂದರೆ ತುಂಬ ಜನ ಮನೇಲೇ ಕೂತ್ಕೊಂಡಿರ್ತಾರೆ, ಏನು ಮಾಡೋದು, ಹೊರಗಡೆ ಹೋಗಿ ದುಡಿಲಿಕ್ಕಾಗಲ್ಲ, ಅಷ್ಟಿಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಬಿಸ್ನೆಸ್ಸಿಗೆ. ಸೊ ನೀವು ಆರಿ ವರ್ಕಿಗೆ ಕಲ್ತ್ರೆ, ಆರಿ ವರ್ಕ್ ಕ್ಲಾಸ್ಗೆ ಜಾಯ್ನ್ ಆದರೆ ಒಂದು ಏನು ಹೇಳ್ಬೋದು ಅಂದರೆ ನೀವು ಬಿಸ್ನೆಸ್ ಮಾಡ್ಬೋದು, ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು ವಿದೌಟ್ ಇನ್ವೆಸ್ಟ್ಮೆಂಟ್. ಬಟ್ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕೇನಂದರೆ ನಿಮ್ಮ ಒಂದು ಹಾರ್ಡ್ ವರ್ಕ್, ನಿಮ್ಮ ಪೇಷನ್ಸ್, ನಿಮ್ಮ ಟೈಮ್, ಇದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕಾಗಿರೋದು. ದೊಡ್ಡ ಇನ್ವೆಸ್ಟ್ಮೆಂಟ್ ಏನು ಬೇಕಾಗಿಲ್ಲ. ನೀವು ತುಂಬ ಚೆನ್ನಾಗಿ ವರ್ಕ್ ಮಾಡಿತ್ತು ಅಂದರೆ ನೀವು ಏನಾದರೂ ಸೋಷಿಯಲ್ ಮೀಡ್ಯಾದಲ್ಲಿ ಅಥವಾ ನಿಮ್ಮ ಸ್ಟೇಟಸ್ಸಿಗೆ ನೀವು ಮಾಡಿದ ವರ್ಕ್ ಹಾಕಿದರೆ ಮಿನಿಮಮ್ ತಿಂಗಳಿಗೆ ಒಂದು ಎರಡು ಮೂರು ಬ್ಲೌಸ್ ಆದರೂ ಸಿಗುತ್ತೆ. ಬಟ್ ಹಾಗಂತ ಕ್ಲಾಸಿಗೆ ಜಾಯ್ನ್ ಆದ ತಕ್ಷಣ ಲಕ್ಷಗಟ್ಟಲೆ ದುಡಿಲಿಕ್ಕಾಗತ್ತಾ? ಇಲ್ಲ. ಲಕ್ಷಗಟ್ಟಲೆ ದುಡಿಲಿಕ್ಕೆ ಆಗೋದು ಯಾವಾಗ ಅಂದರೆ ನೀವು ಕ್ಲಾಸಿಗೆ ಜಾಯ್ನ್ ಆದಮೇಲೆ ಕಸ್ಟಮರ್ನ ಹಿಡಿಬೇಕು, ನಿಮ್ಮ ಪ್ರಾಕ್ಟೀಸ್ ವರ್ಕನ್ನ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಬೇಕು. ಈಗ ಯಾರು ಸೋಷಿಯಲ್ ಮೀಡ್ಯಾದಲ್ಲಿ ಇಲ್ಲ, ಎಲ್ಲರೂ ಇರ್ತಾರೆ, ಮಕ್ಕಳೇ ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳೇ. ಸೊ ಎಲ್ಲರೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲೆಲ್ಲ ಇರ್ತಾರೆ. ಸೊ ನೀವು ಮಾಡಿರುವ ವರ್ಕನ್ನು ಅದಕ್ಕೆ ಹಾಕಿದರೆ ಆಯಿತು, ಆಯಿತಾ? ಸೊ ಹಾಗೆ ತುಂಬ ಫಿನಿಶಿಂಗ್ ನೀಟಾಗಿ ವರ್ಕ್ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ. ನನಗೆ ಅಂದರೆ ನೋಡೋಕ್ಕೆ ನನಗೆ ನೋಡೋಕ್ಕೆ ಖುಷಿ ಆಗುತ್ತೆ. ನಿಜ ಹೇಳಬೇಕಂದ್ರೆ ನಾನೇ ಒಂದು ತಿಂಗಳಲ್ಲಿ ಇಷ್ಟು ಕಲ್ತಿರಲಿಲ್ಲ, ನಾನು ಯೂಟ್ಯೂಬ್ ನೋಡಿ ಕಲ್ತದ್ದು. ಸೊ ತುಂಬ ಜನ ಹೇಳ್ತಾರೆ ನೀವೆಷ್ಟು ಟೈಮ್ ತೊಗೊಂಡಿದ್ರಿ, ನೀವು ಹೇಗೆ ಕಲ್ತ್ರಿ, ಅದನ್ನು ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೇನೆ. ಇದು ನನ್ನ ಜಸ್ಟ್ ಸ್ಟೂಡೆಂಟ್ ಮಾಡಿರೋ ವರ್ಕ್, ನಾನು ಎಲ್ರಿಗೂ ತೋರಿಸ್ಬೇಕು. ಯಾಕಂದರೆ ತುಂಬ ಜನ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾರೆ, ಮೇಡಮ್ ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದಾ ಕಲಿಬೋದಾ ಅಂಥವರಿಗೆ ಇದು ಉತ್ತರ ಈ ವಿಡಿಯೋ ಅಷ್ಟೇ. ಯಾಕಂದರೆ ಆನ್ಲೈನ್ ಕ್ಲಾಸಲ್ಲೇ ಇಷ್ಟು ಕಲ್ತಿದ್ದಾರೆ, ಅದು ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಇಷ್ಟು ಕಲ್ತಿದ್ದಾರೆ. ಮೇಯ್ನ್ ಅವರಿಗೆ ಏನಿತ್ತು ಅಂದರೆ ಕಲಿಬೇಕು ಅನ್ನೋ ಹಠ ಇದೆ ಅಷ್ಟೇ. ನಮಗೆ ಕಲಿಬೇಕು ಅನ್ನೋ ಹಠ ಇದ್ದರೆ ಹೇಗೆ ಬೇಕಾದರೂ ಕಲಿತೇವೆ. ಕೆಲವರು ಮಕ್ಕಳು ಮಲಗಿದ ಮೇಲೆ ಕಲಿತಾರೆ. ಅಂದರೆ ನಾನು ವೀಡಿಯೋಸ್ ಕಳಿಸೋದು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ. ಕೆಲವರು ನನಗೆ ಏಳು ಗಂಟೆಗೆ ಮೆಸೇಜ್ ಮಾಡ್ತಾರೆ, ಮ್ಯಾಮ್ ನಮಗೆ ಕೆಲಸಕ್ಕೆ ಹೋಗ್ಲಿಕ್ಕಿತ್ತು, ಒಂದು ವೀಡಿಯೋ ಒಂದು ಸೆಂಡ್ ಮಾಡಿ, ಇಲ್ಲದಿದ್ದರೆ ಮಕ್ಕಳು ಮಲಗಿರ್ತಾರೆ ಆಗ ನಾವು ಮಾಡ್ತೇವೆ, ವೀಡಿಯೋ ಸೆಂಡ್ ಮಾಡಿ. ಬಟ್ ನಮ್ಮದೊಂದು ಟೈಮಿಂಗ್ಸ್ ಅಂತ ಇರುತ್ತಲ್ಲ, ಒಂದು ಟೆನ್ ಟು ಲೆವೆನ್ ಒಳಗಡೆ ಬೆಳಿಗ್ಗೆ ಸೆಂಡ್ ಮಾಡ್ತೇನೆ. ಅದನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಳಗಡೆ ನನಗೆ ರಿಟರ್ನ್ ಸೆಂಡ್ ಮಾಡಿದರೆ ಆಯಿತು, ಎಷ್ಟು ವರ್ಕ್ ಮಾಡ್ತೀರಾ ಅದು. ಇದೆಲ್ಲ ಆನ್ಲೈನ್ ಕ್ಲಾಸ್ ಅವ್ರದ್ದು, ಯಾವುದೂ ಆಫ್ಲೈನ್ ಕ್ಲಾಸ್ ಇದೆಲ್ಲ ಕನ್ಫ್ಯೂಷನ್ ಆಗಬೇಡಿ. ಇದೆಲ್ಲ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಮಾಡಿರೋ ವರ್ಕ್. ಈಗ ನಾನು ವೈಟ್ ಕ್ಲಾತಲ್ಲೆಲ್ಲ ತೋರಿಸ್ತಿದ್ದೇನಲ್ಲ, ಇದು ಜಸ್ಟ್ ಅವರೊಂದು ಫೋರ್ಟೀನ್ ಡೇಸ್ ಫಿಫ್ಟೀನ್ ಡೇಸಲ್ಲಿ ಮಾಡಿರೋ ವರ್ಕ್. ಇಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ ಮಾಡಿದ್ದಾರೆ ನೋಡಿ ಎಲ್ಲ. ನೀವು ತೌಸಂಡ್ ರುಪೀಸ್ ಕೊಟ್ಟರೆ ನಿಮಗೆ ಬೇಜಾರೇ ಆಗಲ್ಲ. ಅಂದರೆ ಇವರ ಹತ್ರ ತೌಸಂಡ್ ಕೊಟ್ಟು ವೇಸ್ಟ್ ಆಯಿತು ಅಂತ, ವೇಸ್ಟ್ ಆಯಿತು ಅಂತ ಯಾರು ಬೇಜಾರು ಮಾಡ್ತಾರೆ? ವ ನಾನು ವೀಡಿಯೋಸ್ ಕಳಿಸಿದ್ರು ಕೂಡ ಅವರು ಆವತ್ತವತ್ತು ಪ್ರಾಕ್ಟೀಸ್ ಮಾಡಲ್ಲ, ಒಂದು ಟೂ ಡೇಸ್ ಬಿಟ್ಟು ಪ್ರಾಕ್ಟೀಸ್ ಮಾಡಲ್ಲ. ಕೋರ್ಸ್ ಎಲ್ಲ ಮುಗಿದ ಮೇಲೆ ಒಂದು ಎರಡು ತಿಂಗಳು ಮೂರು ತಿಂಗಳು ಬಿಟ್ಟು ಮೆಸೇಜ್ ಮಾಡ್ತಾರೆ, ಮೇಡಮ್ ವೀಡಿಯೋ ಡಿಲೀಟ್ ಆಗಿದೆ ನಮಗೆ ಸೆಂಡ್ ಮಾಡಿ. ಆಗೋದಿಲ್ಲ, ಹಾಗೆ ಹೇಗಾಗುತ್ತೆ? ನಮಗೆ ಪ್ರತಿದಿನ ಒಂದು ನೂರು ಇನ್ನೂರು ಸ್ಟೂಡೆಂಟ್ಗೆ ವೀಡಿಯೋ ಸೆಂಡ್ ಮಾಡಲಿಕ್ಕಿರುವಾಗ ಅಂದರೆ ನಮಗೆ ಸಿ ರಿಟರ್ನ್ ಸೆಂಡ್ ಮಾಡಲಿಕ್ಕಾಗಲ್ಲ. ಸೊ ಏ ನಾನು ಏನು ಮಾ ನಾನು ಏನು ಹೇಳ್ತೇನಂತ, ಇನ್ನು ಯಾರಾದರೂ ಜಾಯ್ನ್ ಆಗುವವರಿದ್ದರೆ ಜಾಯ್ನ್ ಆಗ್ಬೋದು. ಸೊ ನನ್ನ ಬೇರೆ ವೀಡಿಯೋಸ್ದಲ್ಲಿ ನಂಬರ್ ಇದೆ, ಅದರಲ್ಲಿ ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ. ನಾನು ಏನು ಹೇಳ್ತೇನೆ ಅಂದರೆ, ನೀವು ಕ್ಲಾಸಿಗೆ ಜಾಯ್ನ್ ಆದಮೇಲೆ ನೀವು ಆವತ್ತವತ್ತು ನಾನು ವೀಡಿಯೋಸ್ ಕಳಿಸಿದರೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು, ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಮಾಡ್ಕೊಳ್ಬೇಕು. ನಾನೀಗ ಡಿಸ್ಪ್ಲೇಯಲ್ಲಿ ಅವರ ಹೆಸರು ಕೂಡ ಬರೆದಿರ್ತೇನೆ ನೋಡಿ ಸ್ಟೂಡೆಂಟಿದ್ದು, ನೀವು ಸೇವ್ ಮಾಡಿಟ್ಕೊಳ್ಬೇಕು. ಆಗ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಸೇವ್ ಆಗುತ್ತೆ. ಒಂದು ವೇಳೆ ವಾಟ್ಸಪ್ ಆಚೆ ಈಚೆ ಆಯಿದ್ರು, ಡಿಲೀಟ್ ಆದರೂ, ವೀಡಿಯೋಸು ಹೋದರೂ ನಿಮ್ಮ ಗ್ಯಾಲರಿಯಲ್ಲಿ ಇರುತ್ತಲ್ವ. ಒಮ್ಮೆ ನಮ್ಮ ಗ್ಯಾಲರಿಯಲ್ಲಿ ಸೇವ್ ಆದಮೇಲೆ ಎದುರಿನವರು ನಾನು ಡಿಲೀಟ್ ಮಾಡಲ್ಲ, ಬಟ್ ನಿಮ್ಮ ಸ್ಟೋರೇಜ್ ಫುಲ್ ಆಯಿತು ಅಂದರೆ ಅದು ಡಿಲೀಟ್ ಆಗುತ್ತೆ. ಅಂದರೆ ಓಪನ್ ಆಗಲ್ಲ, ವೀಡಿಯೋಸ್ ಡಿಲೀಟ್ ಆಗಲ್ಲ, ಬಟ್ ಓಪನ್ ಆಗಲ್ಲ. ಸೊ ಆವತ್ತವತ್ತೇ ವೀಡಿಯೋಸ್ ಡೌನ್ಲೋಡ್ ಮಾಡಿ, ಏನಾದರೂ ಮಿಸ್ಟೇಕ್ ಇತ್ತು, ಏನಾದರೂ ಬರೋದಿಲ್ಲ ವೀಡಿಯೋಸ್ ಅಂದರೆ ಆಗಲೇ ನನಗೆ ಮೆಸೇಜ್ ಮಾಡಿದರೆ ನಾನು ಅದನ್ನು ಲಿಂಕ್ ಮಾಡಿ ಸೆಂಡ್ ಮಾಡ್ತೇನೆ, ಡಾಕ್ಯುಮೆಂಟ್ಸ್ ಟೈಪ್ ಮಾಡಿ ಸೆಂಡ್ ಮಾಡ್ತೇನೆ ಅಷ್ಟೇ. ಅಂದರೆ ಕಲೀಲಿಕ್ಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಪೋಸ್ಟರ್, ಅಂದರೆ ಆನ್ಲೈನ್ ಕ್ಲಾಸ್ ಜಸ್ಟ್ ತೌಸಂಡ್ ರುಪೀಸಿಗೆ ನಿಮಗೆ ಬೇಸಿಕ್ ಟು ಅಡ್ವಾನ್ಸ್ ಕೋರ್ಸ್ ಇದೆ. ಸೊ ನಿಮಗೆ ಬೇಸಿಕ್ ಗೊತ್ತಿತ್ತು ಅಂದರೆ ನೀವು ಮಾಸ್ಟರ್ ಕೋರ್ಸ್ ಅಂತ ಇದೆ, ಅದಕ್ಕೆ ಟೂ ತೌಸಂಡ್ ಆಗುತ್ತೆ, ಅದಕ್ಕೆ ಜಾಯ್ನ್ ಆಗ್ಬೋದು. ಸೊ ಏನಾದರೂ ಡೌಟ್ಸ್ ಇತ್ತು ಅಂದರೆ ಇಲ್ಲಿ ನಂಬರ್ ಕಾಣ್ತಿದೆ seven zero double two four two nine two double zero, ಅದಕ್ಕೆ ನನಗೆ ಮೆಸೇಜ್ ಅಥವಾ ಕಾಲ್ ಮಾಡಿ ಡೀಟೇಲ್ಸ್ ಕೇಳ್ಬೋದು. ನಾನು ಕಂಪ್ಲೀಟ್ ಕ್ಲಿಯರಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಯಾರಾದರೂ ಜಾಯ್ನ್ ಆಗಲಿಕ್ಕೆ ಇಂಟ್ರೆಸ್ಟ್ ಇರ್ ಇದ್ದರೆ ಮೆಸೇಜ್ ಅಥವಾ ಕಾಲ್ ಮಾಡಿ. Thank you.